ಒಂದು ಚಿಕ್ಕ ಹಳ್ಳಿ. ಅಲ್ಲಿ ತಾಯಿ, ದೊಡ್ಡ ಮಗಳು ಅನು ಮತ್ತು ಚಿಕ್ಕ ತಂಗಿ ಲಕ್ಷ್ಮಿ ಮೂರೂ ಮಂದಿ ಪರಸ್ಪರಕ್ಕೆ ಆಧಾರವಾಗಿ ಬದುಕುತ್ತಿರುವರು. ತಂದೆಯ ನೆರಳಿಲ್ಲದ ಜೀವನದಲ್ಲಿ ಅನು ಕುಟುಂಬದ ತಲೆಮನೆ. ಬೆಳಗ್ಗೆ ಮಂಜು ಮಸುಕಿನ ರಸ್ತೆಯಲ್ಲಿ ಆಟೋ ಚಲಾಯಿಸುತ್ತಾ ಪತ್ರಿಕೆ ಹಂಚುತ್ತಾಳೆ. ಹಳ್ಳಿಯ ಜನರ ಬಾಗಿಲಿಗೆ ಸುದ್ದಿಯನ್ನು ತಲುಪಿಸುತ್ತಾಳೆ. ತಂಗಿ ಲಕ್ಷ್ಮಿ ಬಾಗಿಲ ಬಳಿ ಪುಸ್ತಕ ಹಿಡಿದು ನಗುಮುಗಿದು ಕೈಬೀಸುತ್ತಾಳೆ. ಮಧ್ಯಾಹ್ನ ತಾಯಿಯ ಜೊತೆ ಊಟ, ಸಂಜೆ ಮತ್ತೆ ಆಟೋ ಹಿಡಿದು ಜನರನ್ನು ಸಾಗಿಸುವ ದುಡಿಯುವ ಕೆಲಸ, ಹೀಗೆ ತಂಗಿಯ ಶಿಕ್ಷಣ, ಮನೆಯ ಜೀವನ ಎಲ್ಲವೂ ಅವಳ ಭುಜದ ಮೇಲಿನ ಹೊಣೆ. ಆದರೆ ಒಂದು ದಿನ ಮಳೆಗಾಲದ ಮೋಡಗಳು ಕಪ್ಪಾಗಿ ಕೂಡಿ ಗಾಳಿಯ ಗರ್ಜನೆ ಹೆಚ್ಚಿತು. ಕೆಲಸದ ಮಧ್ಯೆ ಆಕಸ್ಮಿಕವಾಗಿ ದಾರಿ ಮುಚ್ಚಿ ನಿಂತದ್ದು ಒಂದು ಭೀಕರ ನೆರಳು. ಕೆಂಪು ಕಣ್ಣು, ಬಿರುಗಾಳಿಯ ಧ್ವನಿ, "ನಿನ್ನ ಕುಟುಂಬಕ್ಕೆ ನಾನು ಶಾಂತಿ ಕೊಡೋದಿಲ್ಲ" ಎಂದು ಗರ್ಜಿಸಿದ ರಾಕ್ಷಸ. ಆ ಕ್ಷಣದಲ್ಲಿ ಅನುಗೆ ಅವನ ಹಳೆಯ ಕಥೆ ನೆನಪಾಯಿತು. ವರ್ಷಗಳ ಹಿಂದೆ ಹಳ್ಳಿಯವರು ಅವನಿಗೆ ಮಾಡಿದ ಅನ್ಯಾಯ. ಆ ಪ್ರತೀಕಾರದ ಕೋಪವನ್ನೇ ಇವತ್ತು ಅವಳ ಬದುಕಿನಲ್ಲಿ ಸುರಿಯುತ್ತಿದ್ದ. ಬೆಳಗಿನ ಮಂಜು ಮುಸುಕಿನಲ್ಲಿ ಆಟೋಗೆ ತೊಂದರೆ, ಮಧ್ಯಾಹ್ನ ಹೂಮಾಲೆ ಮಾರುವಾಗ ಮಳೆಯ ಆರ್ಭಟ, ಎಲ್ಲವೂ ಅವನ ಕೈಚಳಕ. ಆದರೂ ಅನು ಹಿಂತಿರುಗಲಿಲ್ಲ. ಮಳೆ ಅವಳ ದೇಹವನ್ನು ತಿವಿಯುತ್ತಿತ್ತು, ಗಾಳಿ ಅವಳ ಆಟೋವನ್ನು ತಳ್ಳಿಹಾಕುತ್ತಿತ್ತು. ಆದರೆ ಮನಸ್ಸು ಅಚಲ. ಅವಳು ದೇವಾಲಯದ ಮೆಟ್ಟಿಲೇರಿದಳು. ಹೊಳೆಯುತ್ತಿರುವ ಎಣ್ಣೆ ದೀಪವನ್ನು ಎತ್ತಿಕೊಂಡಳು. ರಾಕ್ಷಸನ ಕಣ್ಣಿನಲ್ಲಿ ನೇರವಾಗಿ ನೋಡಿ, "ನೀನು ನನ್ನ ದಾರಿಯನ್ನು ತಡೆದರೂ ನನ್ನ ಮನಸ್ಸನ್ನು ಒಡೆಯಲು ಸಾಧ್ಯವಿಲ್ಲ. ನನ್ನ ಕುಟುಂಬ ನನ್ನ ಶಕ್ತಿ" ಎಂದು ಘೋಷಿಸಿದಳು. ಅವಳ ಧೈರ್ಯ, ಅವಳ ಕಣ್ಣುಗಳ ಹೊಳಪನ್ನು ನೋಡಿ ರಾಕ್ಷಸನ ಕೋಪ ನಿಧಾನವಾಗಿ ಕರಗಿಹೋಯಿತು. ಮಳೆಯ ಗದ್ದಲ ಕಡಿಮೆಯಾಯಿತು. ಗಾಳಿಯ ಗರ್ಜನೆ ಮೌನವಾಗಿ ಬಿಟ್ಟಿತು. ಒಂದು ಹನಿಯ ಕಣ್ಣೀರನ್ನು ತೊಳೆದ ರಾಕ್ಷಸ ಮಂಜಿನೊಳಗೆ ಕಾಣಿಯವಾಯಿತು. ಆಕಾಶವು ಸ್ವಚ್ಛವಾಯಿತು. ಚಂದ್ರನು ಬೆಳ್ಳಿ ಹಬ್ಬಿಸಿದ. ಲಕ್ಷ್ಮಿ ಓಡಿ ಬಂದು ಅಕ್ಕನನ್ನು ಅಪ್ಪಿಕೊಂಡಳು. ತಾಯಿ ದೇವರಿಗೆ ಹೂಮಾಲೆ ಅರ್ಪಿಸಿದರು. ಆ ದಿನದಿಂದ ಹಳ್ಳಿಯಲ್ಲಿ ಅನು ಬಗ್ಗೆ ಮಾತಾಡುವಾಗ ಜನರು ಅವಳ ಸಂಕಷ್ಟಗಳ ಬಗ್ಗೆ ಅಲ್ಲ, ಅವಳ ಧೈರ್ಯ, ಅವಳ ಪ್ರೀತಿ, ಅವಳ ಹೋರಾಟದ ಬಗ್ಗೆ ಮಾತನಾಡಿದರು. ಕಷ್ಟ ಬಂದರೂ ಪ್ರೀತಿ, ಸಹನೆ ಮತ್ತು ಧೈರ್ಯ ಇದ್ದರೆ ಯಾವ ಬಿರುಗಾಳಿಯೂ ನಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ಎಲ್ಲರೂ ಅರಿತುಕೊಂಡರು.